ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಬಹಳಷ್ಟು ಜನಕ್ಕೆ ಕಾಡುವಂಥದ್ದು ಶತ್ರುಗಳ ಬಾಧೆ. ಶತ್ರುಗಳ ಬಾಧೆ ಇದ್ದಾಗ ನಮಗೆ ಎಲ್ಲ ಕಡೆ ಶತ್ರುಗಳು ಹುಟ್ಟಿಕೊಳ್ಳುತ್ತಾರೆ. ಏನೊಂದು ಮಾಡೋಕೆ ಹೋದರೂ ಸಹ ಶತ್ರುಗಳ ಕಾಟ ಇದ್ದೇ ಇರುತ್ತೆ. ಯಾವುದೇ ಕೆಲಸಕ್ಕೆ ಮಾಡಲಿಕ್ಕೆ ಹೋದರೂ ಶತ್ರುಗಳು ಕಿರಿಕಿರಿ, ಯಾವುದೇ ವಲಯ ತೆಗೆದುಕೊಂಡರೂ ಶತ್ರುಗಳ ಕಾಟ ಇದ್ದೇ ಇರುತ್ತೆ. ಈಗಿನ ಪರಿಸ್ಥಿತಿ ನೋಡಿದರೆ ಶತ್ರು ಇಲ್ಲದೆ ಇರುವವರು ಯಾರೂ ಇಲ್ಲ. ಎಲ್ಲಿ ಹೋದರೂ ಶತ್ರುಗಳ ಕಾಟ. ಯಾವುದೇ ವ್ಯಾಪಾರ ಆಗಲಿ, ಉದ್ಯೋಗವಾಗಲಿ, ಕೃಷಿ ವಲಯವಾಗಲಿ, ಅಥವಾ ಆಫೀಸ್ ಆಗಲಿ, ಅಥವಾ ಮತ್ತೊಂದು ಸಣ್ಣ ಪುಟ್ಟ ವ್ಯಾಪಾರಗಳಾಗಲಿ, ಎಲ್ಲೇ ಹೋದರೂ ಪೈಪೋಟಿ ಅನ್ನೋದು ಇದ್ದೇ ಇರುತ್ತೆ. ಅವರು ಹೇಗೆಂದರೆ ತಾವು ಬೆಳೆಯಲಾರರು ಹಾಗೂ ಬೆಳೆಯುವವರನ್ನು ನೋಡಿಕೊಂಡು ಸಹಿಸಿಕೊಳ್ಳದವರು. ಅವರ ಕಣ್ಣು ಬಿತ್ತೆಂದರೆ ಆ ಮನುಷ್ಯ ಉದ್ಧಾರ ಆಗುವುದೇ ಇಲ್ಲ ಸ್ನೇಹಿತರೆ. ಅಷ್ಟರ ಮಟ್ಟಿಗೆ ಶತ್ರುಗಳು ಬಹಳಷ್ಟು ತೊಂದರೆಯನ್ನು ಕೊಡುತ್ತಾರೆ. ಆ ತೊಂದರೆಯಿಂದ ಎಷ್ಟೋ ಜನ ಬೇಸತ್ತು ಹೋಗಿದ್ದಾರೆ ಹಾಗೂ ಕೆಲವೊಂದು ಸಾರಿ ಅವರವರ ಕೆಲಸಗಳನ್ನೇ ಕಂಡು ಕಳೆದುಕೊಂಡಿದ್ದಾರೆ. ಇದಕ್ಕೆಲ್ಲ ಸರಳ ಪರಿಹಾರಗಳು ನಮ್ಮಲ್ಲೇ ಇರುತ್ತವೆ. ಅದನ್ನು ನಾವು ತೀವ್ರವಾಗಿ ಯೋಚಿಸಿದಾಗ ಅಥವಾ ತೀವ್ರವಾಗಿ ಗಮನ ಕೊಟ್ಟಾಗ ನಮಗೆ ಕಿವಿಗೆ ಬೀಳುತ್ತವೆ ಅಥವಾ ನಮ್ಮ ದೃಷ್ಟಿಗೆ ಬೀಳುತ್ತವೆ. ಯಾವುದೇ ಕೆಲಸ ಮಾಡಲಿಕ್ಕೆ ಹೋದರೂ ಮೊದಲು ನಂಬಿಕೆ ಹಾಗೂ ತಾಳ್ಮೆ ಎನ್ನುವುದು ಅತಿ ಮುಖ್ಯ ಸ್ನೇಹಿತರೆ. ದುಡುಕಿ ಯಾವುದೇ ಕೆಲಸ ಮಾಡಿದರೂ ಅದಕ್ಕೆ ಫಲ ಸಿಗುವುದಿಲ್ಲ. ಯಾವುದೇ ಕೆಲಸ ಮಾಡುವಾಗ ತಾಳ್ಮೆ, ಶ್ರದ್ಧೆ ಹೊಂದಿದ್ದರೆ ಖಂಡಿತವಾಗಿ ಎಂತಹ ಶತ್ರುಗಳಾಗಲಿ ಅಥವಾ ಎಂಥದ್ದೇ ತೊಂದರೆಗಳು ಬಂದರೂ ಎದುರಿಸಬಹುದು. ನಾವು ಸುಮ್ಮನೆ ಇದ್ದರೂ ಇಲ್ಲ ಸಲ್ಲದ್ದು ಹೇಳುವುದು, ನಮಗೆ ಕೆಟ್ಟದ್ದನ್ನು ಮಾಡುವುದು. ನಾವು ಯಾರ ತಂಟೆಗೂ ಹೋಗಲ್ಲ, ಯಾರ ವಿಚಾರಕ್ಕೂ ಹೋಗಲ್ಲ. ಬೆಳಗ್ಗೆ ಹೇಳ್ತೀವಿ, ದುಡಿತೀವಿ. ಆದ್ರೂ ಕೆಲವು ಶತ್ರುಗಳಿಗೆ ನಮ್ಮನ್ನು ನೋಡಿದರೆ ಅಸಹ್ಯ ಪಡ್ತಾರೆ. ಅವರ ಗುಣನೇ ಅಂಥದ್ದು. ತನ್ನ ಬಗ್ಗೆ ಯೋಚನೆ ಮಾಡಿ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ತನ್ನ ಬಗ್ಗೆ ಮಾತ್ರ ಯೋಚನೆ ಮಾಡಿದಾಗ ಅವರು ಇನ್ನಷ್ಟು ಬೆಳವಣಿಗೆಯನ್ನು ಕಾಣುತ್ತಾರೆ. ನಾವು ಎಷ್ಟೇ ಸುಮ್ಮನಿದ್ದರೂ ಶತ್ರು ಮಾತ್ರ ನಮ್ಮನ್ನು ಪದೇ ಪದೇ ಕೆಣಕುತ್ತಾ ಇರುತ್ತಾರೆ. ಕೆಲವು ಯಾರು ಏನು ಅನ್ ಅನ್ನುತ್ತಾರೆ ಅಂತ ಅಂಜಿ ಜೀವನ ಮಾಡುತ್ತಾ ಇರುತ್ತಾರೆ. ಆದರೆ ಈ ಶತ್ರುಗಳು ಅವರನ್ನು ನೆಮ್ಮದಿಯಾಗಿ ಇರಲು ಬಿಡುವುದಿಲ್ಲ. ಇವರ ಕೈಯಲ್ಲಿ ಏನು ಮಾಡೋಕೆ ಆಗದೇ ಇದ್ದಾಗ ಎಲ್ಲ ಕಡೆ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಾ ಅಪಪ್ರಚಾರವನ್ನು ಮಾಡುವುದು ಇದೇ ಕೆಲಸವಾಗಿರುತ್ತೆ ಇವರಿಗೆ. ಎಲ್ಲೇ ಆಗಿರಬಹುದು, ಸಂಬಂಧಿಗಳು, ಕೆಲಸದಲ್ಲಿ ಇಂಥದ್ದೇ ಅಂತ ಇಲ್ಲ. ಎಲ್ಲಿ ನೋಡಿದರೂ ಈಗ ಶತ್ರು ಕಾಟ. ಇವರಿಗೆ ಬೇರೆ ಕೆಲಸ ಇರುವುದಿಲ್ಲ. ಒಟ್ಟು ಬೇರೆ ಅವರ ಹಾಳು ಮಾಡೋದೇ ಇವರ ಕೆಲಸ. ಇದಕ್ಕೆಲ್ಲ ಪರಿಹಾರ ಇಲ್ವಾ ಅಂತ ಕೇಳೋದಾದರೆ ಖಂಡಿತ ಪರಿಹಾರ ಇದೆ.
ಕೊಲ್ಲೋಕೆ ಅಂತ ಒಬ್ಬ ಇದ್ದರೆ ನಮ್ಮನ್ನು ರಕ್ಷಿಸೋಕೆ ಅಂತ ಒಬ್ಬ ಇದ್ದೇ ಇರುತ್ತಾನೆ. ನಾವು ನಮ್ಮ ಜೀವನ ಮಾಡಿಕೊಂಡು ಹೋಗ್ತಾ ಇರುತ್ತೀವಿ. ಕೆಲವರು ಅದನ್ನು ಸಹಿಸಲಾಗುವುದಿಲ್ಲ. ಸುಮ್ಮ ಸುಮ್ಮನೆ ಜಗಳ ಮಾಡುವುದು, ಬೇಕು ಬೇಕು ಅಂತ ಸುಳ್ಳು ಸುದ್ದಿ ಹಬ್ಬಿಸುವುದು. ಈ ಶತ್ರುಗಳಿಂದ ನಾವು ಹೇಗೆ ಮುಕ್ತಿ ಪಡೆದುಕೊಳ್ಳಬೇಕು, ಈ ಶತ್ರುಗಳಿಂದ ಹೇಗೆ ಬಂಧನ ಬಿಡುಗಡೆ ಮಾಡಿಕೊಳ್ಳಬೇಕು ಅಂದಾಗ ಒಂದು ಸಣ್ಣ ತಂತ್ರ. ಏನು ಒಂದು ಸಣ್ಣ ತಂತ್ರ ನೋಡಿ, ಬಹಳಷ್ಟು ಶಕ್ತಿ ಇರುವಂತಹ ಸ್ನೇಹಿತರೆ, ಪ್ರತಿ ಮಂಗಳವಾರ ನೂರು ಗ್ರಾಂ ಆಗುವಷ್ಟು ಬಿಳಿ ಸಾಸಿವೆಯನ್ನು ಮನೆಗೆ ತೆಗೆದುಕೊಂಡು ಬನ್ನಿ. ಇದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಸೋಮವಾರನೇ ತಂದು ಇಟ್ಟುಕೊಳ್ಳಬೇಕು. ಪ್ರತಿ ಮಂಗಳವಾರ ಬೆಳಗ್ಗೆ ಎದ್ದು ಸ್ವಲ್ಪ ಅರಿಶಿನ ನೀವು ಸ್ನಾನ ಮಾಡುವ ನೀರಿಗೆ ಹಾಕಿಕೊಂಡು ಸ್ನಾನವನ್ನು ಮಾಡಿ. ಯಾವುದಾದರೂ ಹಳದಿ ಬಟ್ಟೆಯನ್ನು ಮೈ ಮೇಲೆ ಧರಿಸಿ, ದೇವರ ಕೋಣೆ ಇದ್ದರೆ ದೇವರ ಕೋಣೆಯಲ್ಲಿ ಕುಳಿತುಕೊಂಡು, ಅಥವಾ ದೇವರ ಕೋಣೆ ಇಲ್ಲ ಅಂದರೆ ಮನೆಯಲ್ಲಿ ಕುಳಿತುಕೊಂಡು ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಿ. ಅಂದರೆ ಸೂರ್ಯ ಹುಟ್ಟುವ ಕಡೆಗೆ ಮುಖ ಮಾಡಿ ಕುಳಿತು ಈ ಬಿಳಿ ಸಾಸಿವೆ ಈ ಬಿಳಿ ಸಾಸಿವೆಯನ್ನು ತಂದಿರುತ್ತೀರಲ್ಲ, ಅದನ್ನು ಒಂದು ತಾಮ್ರದ ಬಟ್ಟಲಿನಲ್ಲಿ ಆಗಲಿ ಇಲ್ಲ ತಾಮ್ರದ ಚಂಬಿನಲ್ಲಿ ಆಗಲಿ ಇಟ್ಟುಕೊಳ್ಳಿ. ಮೊದಲಿಗೆ ಸಂಕಲ್ಪವನ್ನು ಮಾಡಿ. ಏನು ಸಂಕಲ್ಪ ಎಂದು ಕೇಳುವುದಾದರೆ, ನಿಮ್ಮ ಇಷ್ಟಾರ್ಥ ದೇವರನ್ನು ಅಥವಾ ನಿಮ್ಮ ಮನೆ ದೇವರನ್ನು ನೀವು ಸಂಕಲ್ಪ ಮಾಡಿಕೊಳ್ಳಬೇಕು ಸ್ನೇಹಿತರೆ. ಸಂಕಲ್ಪ ಅಂದರೆ ಏನು ಎಂದು ಕೇಳುವುದಾದರೆ, ನೀವು ನಿಮ್ಮ ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಮನಸ್ಸಿನಲ್ಲೇ ನಿಮಗೆ ಯಾವ ಶತ್ರುಗಳು ಕಾಟ ಕೊಡುತ್ತಿದ್ದಾರೆ, ಆ ಶತ್ರುಗಳನ್ನು ಏನು ಮಾಡಬೇಕು ಅನ್ನುವುದನ್ನು ನಿಮ್ಮ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇಲ್ಲವಾದರೆ ಆ pratyangira deviಯನ್ನು ಸಂಕಲ್ಪ ಮಾಡಿ. ಶತ್ರುಗಳನ್ನು ಸದೆಬಡಿಯುವಳೇ pratyangira devi ತಾಯಿ. ನಮಗೆ ಹೊರಗಡೆ ಇರುವಂತಹ ಶತ್ರುಗಳು ಅಥವಾ ಯಾವುದೇ ಕಡೆಯಿಂದ ಬರುವಂತಹ ಶತ್ರುಗಳ ಅಪಕೀರ್ತಿಯನ್ನು ನಮ್ಮ ಮೇಲೆ ಯಾವುದೇ ತೊಂದರೆ ಆಗದಂತೆ ನಮ್ಮನ್ನು ರಕ್ಷಿಸಬೇಕು, ನಮ್ಮನ್ನು ಕಾಪಾಡಬೇಕು ಅಂತ ಹೇಳಿಕೊಳ್ಳಬೇಕು. ಸಂಕಲ್ಪವನ್ನು ಮಾಡಿಕೊಂಡು ಅದು ಆದ ನಂತರ ನಾವು ತಂದಿರುವ bili sasiveಯನ್ನು ಎಡಗೈಯಲ್ಲಿ ಹಿಡಿದುಕೊಳ್ಳಿ, ಬಲಗೈಯಿಂದ ಮುಚ್ಚಿಕೊಳ್ಳಿ, ತೊಡೆ ಮೇಲೆ ಇಟ್ಟುಕೊಂಡು ಸಂಕಲ್ಪವನ್ನು ಮಾಡಿ. ಈಗ ಮೇಲೆ ಹೇಳಿದಂತೆ ತಾಯಿ pratyangira deviಯನ್ನು ಆದರೂ ಆಯಿತು ಅಥವಾ ನಿಮ್ಮ ಮನೆ ದೇವರನ್ನು ಆದರೂ ಆಯಿತು, ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಮನೆಯ ಮನಸ್ಸಿನಲ್ಲಿರುವ ಆ ಶತ್ರುಗಳ ನಾಮವನ್ನು ಹೇಳಿಕೊಂಡು ಅವರಿಂದ ಏನು ತೊಂದರೆ ಆಗುತ್ತಿದೆ ಅನ್ನುವುದನ್ನು ಹೇಳಿಕೊಂಡು ಇದನ್ನು ಸತತವಾಗಿ ಹನ್ನೊಂದು ದಿನ ಮಾಡಿ. ನಿಮ್ಮ ಶತ್ರು ಯಾವುದೇ ಶತ್ರುಗಳು ಇದ್ದರೂ ಅವರು ಹೊರಟೋಗುತ್ತಾರೆ ಹಾಗೂ ದೂರವಾಗುತ್ತಾರೆ. ಪ್ರತಿ ಮಂಗಳವಾರ ಹನ್ನೊಂದು ಬಾರಿ ಮಾಡಬೇಕು. ಸಂಕಲ್ಪ ಮಾಡಿ ಪ್ರಾರ್ಥನೆಯನ್ನು ಮಾಡಿ. ತಾಯಿ ನಿಮ್ಮ ಶತ್ರುಗಳಿಗೆ ತಕ್ಕ ಪಾಠವನ್ನು ಕಲಿಸುತ್ತಾಳೆ. ಸಂಕಲ್ಪ ಎಲ್ಲ ಮುಗಿದ ನಂತರ ಆ bili sasiveಯನ್ನು ನಿಮ್ಮ ಎಡಗೈ ಮುಷ್ಟಿಯಲ್ಲಿ ಹಿಡಿದುಕೊಂಡು ತಲೆಯಿಂದ ಕಾಲುವರೆಗೆ ಮೂರು ಸಾರಿ ಇಳೆಯನ್ನು ತೆಗೆದು ಮೂರು ದಾರಿ ಹೊಂದಿರುವ ಅಥವಾ ಮೂರು ದಾರಿಯಲ್ಲಿ ಯಾರು ತುಳಿಯದ ಹಾಗೆ ಹಸಿರು ಗುತ್ತಿಗೆ ಹಾಕಿ ಬರಬೇಕು. ಇದನ್ನು ತಿರುಗಿ ನೋಡದಂತೆ ನಿಮ್ಮ ಗೃಹಕ್ಕೆ ಬಂದು ಕೈಕಾಲನ್ನು ತೊಳೆದು ಒಳಕ್ಕೆ ಹೋಗಬೇಕು.
ಇದರ ಫಲಿತಾಂಶ ನೀವೇ ನೋಡುತ್ತೀರಾ. ಯಾವುದೇ ಕೆಟ್ಟ ದೃಷ್ಟಿ, ನರದೃಷ್ಟಿ, ಶತ್ರುದೃಷ್ಟಿ ಏನೇ ಇದ್ದರೂ ಖಂಡಿತ ನಿವಾರಣೆ ಆಗುತ್ತೆ. ಒಂದು ಸಾರಿಗೆ ಗೊತ್ತಾಗುತ್ತೆ ಇದರ ರಿಸಲ್ಟ್ ಸ್ನೇಹಿತರೆ. ಯಾವುದೇ ಕೆಲಸವನ್ನು ಮಾಡುವಾಗ ನಂಬಿಕೆ ಶ್ರದ್ಧೆಯಿಂದ ಮಾಡಿದರೆ ಖಂಡಿತ ಒಳಿತಾಗುತ್ತದೆ. ಬಿಳಿ ಸಾಸಿವೆಗೆ ಎಷ್ಟೊಂದು ಶಕ್ತಿ ಇದೆ ಎಂದರೆ ಅದನ್ನು ಹೇಳಲಿಕ್ಕೂ ಆಗದು. ನೀವು ನೋಡಿರಬಹುದು ಅಥವಾ ಗಮನಿಸಿರಬಹುದು, ಯಾವುದೇ ದೇವರ ಕೆಲಸಗಳಿಗಾಗಲಿ ಅಥವಾ ದೇವರ ಹೋಮಗಳಿಗಾಗಲಿ ಅತಿ ಹೆಚ್ಚಾಗಿ ಬಿಳಿ ಸಾಸಿವೆಯನ್ನು ಬಳಸುತ್ತಾರೆ. ಏಕೆಂದರೆ ಅದು ಅಷ್ಟೇ ಶಕ್ತಿಯುತವಾದಂತಹ ಸಾಸಿವೆಯಾಗಿದೆ. ಈ ಬಿಳಿ ಸಾಸಿವೆಯಲ್ಲಿ ತುಂಬಾ ಪವರ್ ಇರುತ್ತೆ. ಈ ಪವರನ್ನು ನೀವು ನೋಡಬೇಕು ಎಂದರೆ ಇದನ್ನು ಒಂದು ಸಾರಿ ಆದರೂ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಒಂದೇ ಸಾರಿಗೆ ಖಂಡಿತ ರಿಸಲ್ಟ್ ಸಿಗುವುದಿಲ್ಲ, ಆದರೆ ಸ್ವಲ್ಪ ಮಟ್ಟಿಗೆ ರಿಸಲ್ಟ್ ಅಂತೂ ಗೊತ್ತಾಗುತ್ತೆ. ಹನ್ನೊಂದು ಬಾರಿ ಮಾಡಿದರೆ ಪ್ರತಿ ಮಂಗಳವಾರ, ಅಂದರೆ ಈ ಮಂಗಳವಾರ ಮಾಡಿದರೆ ಮತ್ತೆ ಮುಂದಿನ ಮಂಗಳವಾರ, ಇದೇ ರೀತಿ ಹನ್ನೊಂದು ಮಂಗಳವಾರಗಳ ಕಾಲ ಮಾಡಿದರೆ ಖಂಡಿತ ಎಂತಹ ದೃಷ್ಟಿ ಇದ್ದರೂ ಅಥವಾ ಎಂತಹ ಶತ್ರುಗಳಿದ್ದರೂ ನಿಮ್ಮಿಂದ ದೂರವಾಗುತ್ತಾರೆ. ಮತ್ತಷ್ಟು ಇಂತಹ ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ ಸ್ನೇಹಿತರೆ.